ಆ ಸಂದರ್ಭ ಬಂದಾಗ ಆ ಹೆಸರು ಬರುತ್ತೆ, ಆ ನಾಯಕರು ಬರುತ್ತೆ.
ಯಾವಾಗ ಬರುತ್ತೆ ಸರ್? ಹ್ಮ್
ಇವಾಗ ಎರಡೂವರೆ ವರ್ಷ ನಾವು ವಿರೋಧ ಪಕ್ಷದಲ್ಲಿದ್ದೀವಿ ಮೇಡಮ್. ನಾವು ಇವಾಗಲೇ ಏನು ಮಾತಾಡೋಕೆ ನಮಗೆ ಇವಾಗ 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 ನಮ್ಮ ಕೆಲಸ ಏನು?
ಈ ಟಾಸ್ಕ್ ಅವ್ರಿಗೆ ಪಾಸ್ ಮಾಡ್ತೀನಿ ಹೇಳಿ. ದಲಿತ ಸಿಎಂ ಅಂದ್ರೆ ಎಷ್ಟು ಜನ ಹೆಸರು ನೀವು ಮುಂದಕ್ಕೆ ತರ್ಬೇ ತರ್ಬೋದು ಕಾಂಗ್ರೆಸ್ ನಲ್ಲಿ?
ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನ ಜನರ ಮುಂದೆ ಬಿಚ್ಚಿಡುವಂಥದ್ದು.
ದರ್ಶನ್ ಅವರೇ, ದಲಿತ ಸಿಎಂ ಅಂದ ತಕ್ಷಣ ಕ್ಯಾಂಡಿಡೇಟ್ಸ್ಗಳು ನಾನೇ ಒಂದ್ ನಾಲ್ಕೈದು ಹೇಳ್ಬಿಟ್ಟೆ, ನೀವು ಅಂದ್ರೆ ಇನ್ನೂ ಕೂಡ ಉದ್ದ ಕೇಳ್ತೀರಿ. ಆ ಪಾ ಆ ಕ್ವೆಶನ್ ಅವ್ರಿಗೆ ಪಾಸ್ ಮಾಡ್ತೀನಿ ನಾನು. ದಲಿತ ಸಿಎಂ ಆಗ್ತಾರೆ ಕಾಂಗ್ರೆಸ್ನಲ್ಲಿ ಅಂದ್ರೆ ಎಷ್ಟು ಜನ ರೇಸಲ್ಲಿದ್ದಾರೆ?
ಮೇಡಮ್, ಬಹಳಷ್ಟು ಜನ ನಾಯಕರಿದ್ದಾರೆ. ಆದ್ರೆ ನಾವು ಏನೇ ಮಾತಾಡಿದ್ರು ಸಮೇತ ನಿರ್ಧಾರ ಹೈಕಮಾಂಡ್ ಇರ್ತಕ್ಕಂಥದ್ದು. ಇದು ಚರ್ಚೆ ಚರ್ಚೆ ಆಗುವಂಥದ್ದು ಉತ್ತಮ. ಒಂದು ಸಮುದಾಯದ ಧ್ವನಿಯಾಗಿ ನೀವು ಒಂದು ಪ್ರಶ್ನೆ ಮಾಡ್ತಾ ಇದ್ದೀರಿ, respect of all the party, you raising a good good question. ನಮ್ಮ ರಾಜ್ಯದಲ್ಲಿ ದಲಿತ ಸಮುದಾಯದಲ್ಲೂ ಒಬ್ಬರು ಪ್ರತಿನಿಧಿಯಾಗಿ ಒಂದು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಸ್ವಾಭಾವಿಕ ಕನಸುಗಳಲ್ಲಿ ನನಗೂ ಇರ್ತಕ್ಕಂಥದ್ದು. ಆದರೆ ಆ ಸಂದರ್ಭಕ್ಕೆ ತಕ್ಕಂತೆ, ಯಾಕೆಂತಂದರೆ ಮೇಡಮ್, ನಾನು ಹಿಂದಿನ ಎಲ್ಲ ಸಿ ಎಂಗಳ ಒಂದು ಕಮ್ಯುನಿಟಿಗಳನ್ನ ಹೇಳ್ತಾ ಹೋದ್ವಿ. ಯಾಕೆಂದರೆ ಮೈಕ್ರೋ ಮೈನರ್ ಕಮ್ಯುನಿಟಿ, ಆ ಒಂದು ಕಮ್ಯುನಿಟಿಯಿಂದನೂ ಸಮೇತ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ಸನ್ನಿವೇಶಗಳು ಯಾವ್ಯಾವ ರೀತಿ ನಿರ್ಮಾಣ ಆಗ್ತದೆ ಅದಕ್ಕೆ ತಕ್ಕಂತೆ ಆಯ್ಕೆ ಮಾಡುವಂಥದ್ದು. ಈಗ ಸದ್ಯ ಮಾತ್ರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಒಂದು ಆ ಸ್ಥಾನವನ್ನು ನಿಭಾಯಿಸ್ತಾ ಇದ್ದಾರೆ, ಉತ್ತಮ ಆಳ್ವಿಕೆಯನ್ನು ಕೊಡ್ತಾ ಇದ್ದಾರೆ. ಮೇಡಮ್, ನೀವು ನಮ್ಮನ್ನ ಪ್ರಶ್ನೆ ಮಾಡ್ತೀರಿ, ಎಸ್ we respect it ಖಂಡಿತವಾಗ್ಲೂ. ಆದರೆ ನಾನು ಕೆಲವೊಂದು ಪ್ರಶ್ನೆಗಳನ್ನ ಜೆ ಡಿ ಎಸ್ನವ್ರನ್ನ ಸಿಂಪಲ್ ಆಗಿ ಕೇಳಬೇಕಂದ್ರೆ,
ಪ್ಲೀಸ್
ಕೇಳಿ.
ಎರಡು ಬಾರಿ ಅವಕಾಶ ಸಿಕ್ಕಿದಾಗ, ಅದು ದೇವೇಗೌಡರಿಗೆ ಒಂದ್ಸರಿ ಅಥವಾ ಕುಮಾರಸ್ವಾಮಿಗೆ ಎರಡು ಬಾರಿ ಅವ್ರು ಸಿಕ್ಕಾಗ ಕೊನೆ ಪಕ್ಷ ನೀವು ಮಾಡ್ಬೋದಿತ್ತಲ್ಲ. ಇತ್ತು
ಹಾ ಸರ್ ಮಾಡಿ ಅಂತ ಹೇಳಿದ್ವಲ್ಲ
ಹೇಳಿದ್ರಂತಲ್ಲ ಅವರು, ಮಾಡಿ ಪರಮೇಶ್ವರ್ ಅವ್ರನ್ನ ಮಾಡಿ ಅಂದ್ರು. ಇಲ್ಲ ಇಲ್ಲ ಇಲ್ಲ,
ಮೇಡಮ್.
ಎರಡ್
ಪರಮೇಶ್ವರ್ ಆಗ್ಬಿಟ್ರೆ ಆಗಲ್ಲ
ಸಿ
ಸಾವಿರದ
ಅದು,
ಫೈನಲಿ ಪ್ರಮಾಣ
ನಾಲ್ಕು ಇಲ್ಲ ಇಲ್ಲ ಇಲ್ಲ
siddaramaiah ಅವ್ರು ಡಬಲ್ ಗೇಮ್ ಮಾಡಿದ್ರು,
ವಚನ ಸ್ವೀಕಾರ ಮಾಡಿದ್ಯಾರು?
ಯಾವತ್ತು
ನೀವ್ ಬೇಕಾರಾಗಿ
ಕುಮಾರಸ್ವಾಮಿ,
ಯಾವತ್ತು ಯಾವತ್ತು ಸುಳ್ಳು
ಕುಮಾರಸ್ವಾಮಿ ಅಂತ
ಕುಮಾರಸ್ವಾಮಿ ಅವರು.
ಹೇಳ್ಬಾರ್ದು.
ಬಿಟ್ರಂತೆ
ಆಮೇಲೆ ಇವತ್ತು ಆಯ್ತು ಮೇಡಮ್,
ಕಾಂಗ್ರೆಸ್ ಅವರು ಇದನ್ನ ಸುಮ್ನೆ ಸುಳ್ಳು ಹೇಳ್ತಾರೆ ನೋಡಿ.
ಬಿಟ್ರಂತೆ.
ಆಯ್ತು ಒಂದ್ ನಿಮಿಷ ಬಿಟ್ರಂತೆ ಆಯ್ತು, ಅವ್ರ ಅವ್ರ ಮಾತಿಗೆ ಸ್ಟಿಕ್ಕನ್ ಹಾಕ್ತೀನಿ ಒಂದ್ ನಿಮಿಷ, ಅವರು ಅವ್ರ ಮಾತಿಗೆ ಸ್ಟಿಕ್ಕನ್ ಹಾಕ್ತೀನಿ.
ಸುಮ್ನೆ ಈಗ ಆದ್ರು, ಈಗ ಆಗ್ತಿದ್ದಾರೆ ನೋಡಿ, ಈಗ ಸುಮ್ನೆ ಆಗ್ತಿದ್ದಾರೆ ದರ್ಶನ್ ಅವರು. ಸುಮ್ನೆ ಆಗಿ ಯಾಕೆ ಹೋಗಿ ಹೋಗಿ ಹೋಗಿ
ಅವರಿಗೆ ದಲಿತರ ಮೇಲೆ ಅಂತ ಪ್ರೀತಿ ಹದಿನೆಂಟರಲ್ಲಿ ಇದ್ದಿದ್ರೆ ಇಪ್ಪತ್ನಾಲ್ಕರಲ್ಲಿ ಕೋಲಾರದಿಂದ ದಲಿತ ಸಂಸದರು ಗೆದ್ದಿದಾರಲ್ಲ, ಯಾಕೆ ಕುಮಾರಸ್ವಾಮಿ ಅವ್ರಿಗೆ ಬಿಟ್ಕೊಡ್ಬೋದಿತ್ತಲ್ಲ, ಬಿಟ್ಕೊಡ್ಬೋದಿತ್ತಲ್ಲ?
ಕಡ್ಡಿ ತಗೊಂಡು ಹೊಡೆಸ್ಕೊಳಕ್ ಹೋಗ್ತಿದ್ರ ನೀವು? ನೀವು ಅಯ್ಯ ನೋಡಿ, ಗೊತ್ತು ನೋಡಿ ನೋಡಿ ಗೊತ್ತಾಯ್ತಾ ಇವರು ದರ್ಶನ್
ಆಯ್ತು, ಅಧಿಕಾರದಲ್ಲಿ
ಇದು ಡ್ಯೂಯಲ್
ಅವರು
ನೀವಿದ್ದೀರಲ್ಲ,
ಸ್ಟ್ಯಾಂಡರ್ಡ್, ಡಬಲ್
ಅಲ್ಲ
ನೀವು ಮಾಡಿ.
ಸ್ಟ್ಯಾಂಡರ್ಡ್.
ಇವಾಗ
ಡಬಲ್ ಸ್ಟ್ಯಾಂಡರ್ಡ್ ಬುದ್ಧಿನ ದರ್ಶನ್ ಅವರು ಅದೇನೋ
ಇನ್ನ ಬಿಜೆಪಿ ಅವರಿಗೆ
ಈ
ಕೋಪ
ಬಿಜೆಪಿ
ಮೂರು ಪಕ್ಷಕ್ಕೆ ಕೇಳಿದ್ರೆ ಅವ್ರ ಮೇಲೆ ಇವರು ಇವ್ರು ನಾವ್ ಎಂ ಎಲ್ ಸಿ ಮಾಡಿದೀವಿ, ನಾವು ಅಧ್ಯಕ್ಷರನ್ನ ಮಾಡಿದೀವಿ, ನಾವು ರಾಷ್ಟ್ರಪತಿ
ಹೊಡೆಸ್ಕೊಂತಿದ್ದೀರಾ ಅನ್ನಂಗಾಯ್ತು. ಅಲ್ಲ ಮೇಡಮ್, ಅಲ್ಲ ಮೇಡಮ್, ಮೇಡಮ್ ನಾನು ದಲಿತ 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 ಅಂತ
ಅಲ್ಲ ಮೇಡಮ್,
ಮಾಡಿದೀವಿ ಅಂತೀರಿ.
ನಾನು ಮಾತಾಡಕ್ ಹೋಗಲ್ಲ ಮೇಡಮ್.
ಇವಾಗ
ಮೂರ್ ಜನರಲ್ಲಿ ಯಾರಾದ್ರೂ ಉತ್ತರ
ಆದ್ರೂನು
ಒಂದೇ ನಿಮಿಷ
ಕೊಡಿ,
ಆದ್ರೂನು
ಒಂದೇ ನಿಮಿಷ
ಯಾಕಿಷ್ಟೆಲ್ಲಾ ಚರ್ಚೆಗಳು ಬಂದ್ರೂ ಕೂಡ ಕರ್ನಾಟಕದಲ್ಲಿ ಒಬ್ಬನೇ ಒಬ್ಬ ದಲಿತ ಸಿಎಂನ ನಮ್ ಕೈಲಿ ನೋಡಕ್ ಆಗ್ತಾ ಇಲ್ಲ?
ರಾಜಕೀಯ ರಾಜಕೀಯದಲ್ಲಿ ಅಷ್ಟು ಎಕ್ಸ್ಪೀರಿಯನ್ಸ್ ಇದ್ರಂತ ಪೂಜ್ಯ ದೇವೇಗೌಡರು ಅಧಿವೇಶನದಲ್ಲಿ ಕಾಂಗ್ರೆಸ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ
ಕಾದ್ ನೋಡಿ ಮೇಡಮ್, ಕಾಂಗ್ರೆಸ್ನಿಂದ
ಯಾವಾಗ?
ಸಿಎಂ ಮಾಡಿ ಅಂದ್ರೆ ಮಾಡಕ್ಕೆ ಧೈರ್ಯ ಇಲ್ಲ Congress ಅವ್ರಿಗೆ.
see may be may be twenty eight ಇರ್ಬೋದು, ಅಥವಾ ಅದ್ರ ನೆಕ್ಸ್ಟ್ ತರ್ಟಿ ತ್ರೀ ಇರ್ಬೋದು, ಎನಿ ಟೈಮ್.
ನಾವು ಇರೋದ್ ಹೇಳ್ತಿದೀವಿ ಫ್ಯಾಕ್ಟ್. ಅವ್ರಂಗೆ ನಾವು ಸುಮ್ನೆ ಡಬಲ್ ಸ್ಟ್ಯಾಂಡರ್ಡ್ ಏನೇನೋ ಬೇಕಂತ ಮಾತಾಡ್ತಿಲ್ಲ.
ಬಟ್ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್
ಕಾಂಗ್ರೆಸ್
ಸೊ ಟ್ವೆಂಟಿ
ಪಕ್ಷದಲ್ಲಿ
ಅವರಲ್ಲಿ ಕಾಂಗ್ರೆಸ್ನ
ಏಟ್ ಅಲ್ಲಿ ಕೇಳಿ, ಇಲ್ಲಿ ಕಾದು
ಅಲ್ಲ,
ಜನ್ಮದಲ್ಲಿ
ರೇ
ನೋಡೋಣ.
ಕಾಂಗ್ರೆಸ್ನ
ನೀವು ನಿಮ್ಮ ಮನೆ ಬಿಟ್ರೆ ಬೇರೆ ಯಾರಿಗೆ
ಎಪ್ಪತ್ತೆಂಟು ವರ್ಷ
ಜನ್ಮದಲ್ಲಿ ಕಾಂಗ್ರೆಸ್
ಕೊಡ್ತೀರಿ? ದೇವೇಗೌಡರು
ಎಪ್ಪತ್ತೆಂಟು ವರ್ಷದಲ್ಲಿ
ಜನ್ಮದಲ್ಲಿ ದಲಿತರಿಗೆ
ಕುಮಾರಸ್ವಾಮಿ ಬಿಟ್ರೆ ಬೇರೆ ಯಾರಿಗೆ
ಮಾಡಕ್ಕಾಗಿರೋದು ಯಾವ
ಬೆಲೆ
ಕೊಡ್ತೀರಿ?
ಮಾಡ್ತೀರಾ ನೀವು?
ಕೊಡಲ್ಲ.
ಮಂತ್ರಿಗಿರಿ ರೇವಣ್ಣಗಂತೆ,
ಬನ್ನಿ ದೇವೇಗೌಡರ ಹತ್ರ ಬುದ್ಧಿ
ಎಪ್ಪತ್ತೆಂಟು ವರ್ಷ
ತಮ್ಮಣ್ಣಗಂತೆ,
ಕಲೀರಿ,
ಎಪ್ಪತ್ತೆಂಟು ವರ್ಷ
ಇದನ್ ಬಿಟ್ಟು
ದೇವೇಗೌಡರು ಕುಮಾರಣ್ಣ
ಅಧಿಕಾರದಲ್ಲಿದ್ರಿ,
ಅವ್ರ ಮನೆ ಬಿಟ್ಟು
ಹತ್ರ ಆಡಳಿತ
ಸುಮಾರು ಎಪ್ಪತ್ತು ವರ್ಷ ಅಧಿಕಾರದಲ್ಲಿದ್ರಿ.
ಅಧಿಕಾರ ಬೇರೆ ಯಾರಿಗಾರು ಕೊಟ್ಟಿದ್ದಾರ?
ಮಾಡೋದು ಹೆಂಗೆ ಅಂತ ಬುದ್ಧಿ ಕಲೀರಿ.
ಅವ್ರ ರಾಜ್ಯಾಧ್ಯಕ್ಷರಿಗೆ ಅಧಿಕಾರ ಕೊಟ್ಟಿಲ್ಲ,
ಸುಮ್ನೆ ಟಾಪಿಕ್ ಡೈವರ್ಟ್ ಮಾಡ್ಕೊಂಡು ಹೋಗೋದ್ ಬೇಡ, ಟಾಪಿಕ್
ಕುಟುಂಬ ರಾಜಕಾರಣ ಕಾಂಗ್ರೆಸ್
ರಾಜ್ಯಾಧ್ಯಕ್ಷರೇ ಮಂತ್ರಿ ಮಾಡಲಿಲ್ಲ.
ಡೈವರ್ಟ್ ಮಾಡೋದ್ ಬೇಡ.
ನಲ್ಲಿ ಇಲ್ವಾ ದರ್ಶನ್ ಅವರೇ?
ಸುಮಾರು
ಎಸ್,
ಕುಟುಂಬ
ಎಪ್ಪತ್ತೆಂಟು ವರ್ಷ
ಕುಮಾರಣ್ಣ ಅವ್ರಂಗ ಆಡಳಿತ ಹೆಂಗ್ ನಡೆಸಿದ್ರು
ರಾಜಕಾರಣ ಕಾಂಗ್ರೆಸ್ ನಲ್ಲಿ ಇಲ್ವಾ?
ಎಪ್ಪತ್ತೆಂಟು ವರ್ಷದಲ್ಲಿ
ಖಂಡಿತ ಇದೆ,
ಮತ್ತೆ
ಅಭಿವೃದ್ಧಿ.
ಎಪ್ಪತ್ತು ವರ್ಷ ಇವರೇ
ಖಂಡಿತ ಇದೆ.
ಮತ್ತೆ
ಅಧಿಕಾರದಲ್ಲಿದ್ರು.
ಮೇಡಮ್
ಆದ್ರೆ ಅವರು ಕಾಂಗ್ರೆಸ್
ಕುಟುಂಬ ರಾಜಕಾರಣವನ್ನ ನಾವು ವಿರೋಧ ಮಾಡ್ತೀವಿ ಅಂತ ಒಂದು ಎಕ್ಸಾಂಪಲ್ ತೋರಿಸಿ ಯಾರಾದ್ರೂ, ಆಮೇಲೆ ಬೇರೆಯವ್ರು
ಮೇಡಮ್ ಮೇಡಮ್ ಹಾ ಇವತ್ತು ಕುಟುಂಬದ ಅವ್ರ ಮಗನೇ ಹೋಗಿ
ಮೇಡಮ್ ಪರಿವಾರವಾದ
ಬೇರೆ ಪಕ್ಷದಲ್ಲಿ ವೋಟ್ ಮಾಡಿ.
ಬೇರೆ ಕಡೆ ಎಲ್ಲ ಸ್ಟೇಟ್ಮೆಂಟ್ ಕೊಡ್ಕೊಂಡ್ ಬರ್ತಾವ್ರೆ ಕೊಡ್ಕೊಂಡ್ ಬರ್ತಾವ್ರೆ.
ಅಂತೇಳಿ ಪ್ರಶ್ನೆ ಮಾಡಿದ್ ಬಿಜೆಪಿ ಅವ್ರು, ನಾವಲ್ಲ. ಇವತ್ತು ಆ ಪರಿವಾರವಾದ ಯಾವ ತರ
ಇವಾಗ ಬನ್ನಿ
ಮತ್ ನೀವ್ ಯಾಕೆ
ಬೆಳೆದಿದೆ ಅಂತ ಅವ್ರಿಗೆ
ಕುಮಾರಣ್ಣ ಅವ್ರ ಹತ್ರ ಆಡಳಿತ ಮಾಡೋದ್ ಹೆಂಗೆ ಅಂತ ಕಲ್ತ್ಕೊಳ್ತೀವಿ, ಕಲ್ತ್ಕೊಳ್ಳಿ ಬನ್ನಿ ಕಾಂಗ್ರೆಸ್ ಅವರು.
ಬಂದ್ ಜೆ ಡಿ ಎಸ್ ಪ್ರಶ್ನೆ ಮಾಡ್ತೀರಿ? ಮತ್ಯಾಕ್ ಇಲ್ಲ, ನಿಮ್ಮಲ್ಲೇ ಕುಟುಂಬ ರಾಜಕಾರಣವನ್ನ ಇಟ್ಕೊಂಡು.
ಅಧಿಕಾರಕ್ಕೆ ಬಂದದ್ದು ಸಾಲ ಮನ್ನಾ ಮಾಡಿದ್ರು ಅಂತದ್ ಒಂದ್ ಮಾಡಿ
ಆಯ್ತು ಆಯ್ತು ಆಯ್ತು
ರೇ
ಅಂತಂದ್ರೆ ನೀವು ಇಲ್ಲ.
ಆಯ್ತು ಆಯ್ತು, ಒಂದ್ ಸೆಕೆಂಡ್ ಒಂದ್
ಎಪ್ಪತ್ನಾಲ್ಕು ಸಾವಿರ ಕೋಟಿ.
ಮನಮೋಹನ್ ಸಿಂಗ್ ಮಾಡ್ಯಾರ.
ಅಶ್ವಿನ್ ಅಶ್ವಿನ್ ಅಶ್ವಿನ್
ಕಾಂಗ್ರೆಸ್ ಇಲ್ಲ ಅಂದ್ರೆ ಕುಮಾರಸ್ವಾಮಿ ಕೈಲಿ ಏನು
ಸುಮ್ನೆ ಕಾಂಗ್ರೆಸ್ ಅವ್ರ ಹತ್ರ ನಾವ್ ಹೇಳ್ಕೋಬೇಕು. ಕಾಂಗ್ರೆಸ್ ಅವ್ರ
ಹೌದ್ರಿ,
ಮಾಡಕ್ಕಾಗ್ತಾ ಇರ್ಲಿಲ್ಲ,
ಬನ್ರಿ
ಅಲ್ಲ ಕೇಳಿ ಅವ್ರಿಗೆ.
ಏನೇನು
ಬನ್ರಿ
ಹೌದು, ಕುಟುಂಬ ರಾಜಕಾರಣವನ್ನ ಜೆಡಿಎಸ್
ಮಾಡಕ್ಕಾಗ್ತಿರ್ಲಿಲ್ಲ
ಬನ್ರಿ.
ಮಾಡ್ಕೊಂಡು ಬಂದಿದೆ, ನೀವು ಮಾಡಿಲ್ವಂತ ಪ್ರಶ್ನೆ ಹಾಕಿ ಅಷ್ಟೇ.
ಅದನ್ನ ನಾನು
Simple
madam.
ಹೇಳ್ತಿರೋದು ಕಾಂಗ್ರೆಸ್ ಕುಟುಂಬ
ಪರಿವಾರವಾದ
simple.
ರಾಜಕಾರಣ ಅಂತಲ್ಲ ಮೇಡಮ್.
ಮಾಡಿದ್ದು ಬಿಜೆಪಿ.
Again
ಇವತ್ತು ಇಪ್ಪತ್ನಾಲ್ಕು ಗಂಟೆ ಸಾಲ ಮನ್ನಾ
ಕಾಂಗ್ರೆಸ್ ನಮ್ ಕಾಂಗ್ರೆಸ್
ಅಲ್ಲ, ಇವರು
ಮಾಡಿದ್ರು.
ರೇ ಎಪ್ಪತ್ನಾಲ್ಕು
ಕಾಂಗ್ರೆಸ್ನವ್ರ ಪಕ್ಷನೇ ಪರಿವಾರ
ಅಂತದ್ ಮಾಡ್ರಿ,
ಸಾವಿರ ಕೋಟಿ
ಅಲ್ಲ,
ಅಂತದ್ ಮಾಡ್ರಿ, ನೀವು ಮಾಡ್ರಿ, ನೀವು ಮಾಡ್ರಿ.
ರೂಪಾಯಿ ಎರಡ್ ಸಾವಿರದ ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಮಾಡಿದಾರ್ರಿ. ಅವತ್ತು ಕಾಂಗ್ರೆಸ್ ಇಲ್ಲ ಅಂದ್ರೆ
ಅವ್ರ ಪಕ್ಷನೇ ಪರಿವಾರ
ಕುಮಾರಣ್ಣನ
ಕುಮಾರಸ್ವಾಮಿ ಕೈಲಿ ಏನು ಮಾಡಕ್ಕಾಗ್ತಿರ್ಲಿಲ್ಲ.
ಕಾಂಗ್ರೆಸ್.
ಆಡಳಿತನ ಒಂದು ತಿಂಗಳು ಮಾಡ್ರಿ ನೀವು ಸಾಕು.
ಕಾಂಗ್ರೆಸ್ ಸಪೋರ್ಟ್ ಇಂದ ಮಾಡಿರೋದು.
ಬರೀ ಕನ್ನಡಿಗರಿಗೆ ಮರಾಠಿಯವರು ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ಹೇಳಿ ಸುವರ್ಣಸೌಧ ಕಟ್ಟಿದ್ರು ಕುಮಾರಣ್ಣವರು.
ಕಾಂಗ್ರೆಸ್ ಋಣ ಮಾಡ್ತಿದ್ದೀರಾ ನೀವು. ಆರು ಕೋಟಿ ಹತ್ತ ಕಡೆ, ಮೂರ್ ಕೋಟಿ ಸತ್ತ ಕಡೆ ಇರೋರು.
ಒಂದು ಬಿಲ್ಡಿಂಗ್ ಕಟ್ಟಕ್ ಆಯ್ತಿಲ್ಲ ಮೇಡಮ್.
ನಿಮ್ಮಿಂದ ಯಾವ್ದು ನಿಮ್ಮಲ್ಲಿ ಸೈದ್ಧಾಂತಿಕತೆ ಇಲ್ಲ, ರಾಜಕೀಯ ಬದ್ಧತೆ ಇಲ್ಲ.
ಕಾಂಗ್ರೆಸ್ ಅವರು ಒಂದು ಫ್ಲೈಓವರ್ ಕಟ್ಟಕ್ ಆಗ್ತಿಲ್ಲ, ಎರಡೂವರೆ ವರ್ಷ ಆಯ್ತು.
ಜೆ ಡಿ ಎಸ್ ನವರಿಂದ ಯಾವ್ದಾದ್ರೂ ಸೈದ್ಧಾಂತಿಕವಾಗಿ ಒಂದು ಒಂದು ದೃಢ ನಿರ್ಧಾರ ತಗೊಂಡಿದ್ದೀರ ರಾಜಕೀಯದಲ್ಲಿ?
ಒಂದು ಅಭಿವೃದ್ಧಿ ಮಾಡ್ತಿಲ್ಲ, ಒಂದ್ ಕೈಗಾರಿಕೆ ತರ್ತಿಲ್ಲ, ಒಂದ್ ರಸ್ತೆ ಗುಂಡಿ ಮುಚ್ಚುತ್ತಿಲ್ಲ, ಒಂದ್ ನೀರಾವರಿ ಯೋಜನೆ ತರ್ತಿಲ್ಲ.
ನಾ
ಇವರು ದಿನಕ್ಕೊಂದೊಂದು ಪ್ರೋಗ್ರಾಮ್ ನ ದಿನಕ್ಕೊಂದೊಂದು ಗಿಮಿಕ್ಸ್ ನ ಮಾಡ್ಕೊಂಡು
ಆಯ್ತು ಸ್ವಾಮಿ, ಕೇಂದ್ರ ಸಚಿವರಾಗಿ
ಡೈವರ್ಷನ್ ಡೈವರ್ಷನ್
ಓಡಾಡ್ತಿದ್ದೀರಾ.
ಕುಮಾರಸ್ವಾಮಿ ಅವರು
ಅಷ್ಟೇ.
ಒಂದ್ ಯೋಜನೆ ತಗೊಂಬನ್ನಿ.
ಒಂದು ಕೈಗಾರಿಕೆ, ಒಂದು ಉದ್ಯೋಗ ರಾಜ್ಯಕ್ಕೆ ತಂದಿದ್ದಾರೆ.
ಆರ್ ಸಾವಿರ ಬಸ್ ಕೊಟ್ರೆ ಮೇಡಮ್, ಆರ್ ಸಾವಿರ ಬಸ್ ಕೊಟ್ರೆ ಹೋಗಿ ಕುಮಾರಣ್ಣ
ಅವರು ಕೇವಲ ಬಂದು ರಾಜಕೀಯ ಮಾತಾಡ್ತಾರಲ್ಲ,
You are right, you are right, you are right.
ಅವ್ರನ್ನ ಮಾತಾಡ್ ಸೌಜನ್ಯಕ್ಕೆ ಮಾತಾಡ್ಸಕ್ಕೂ ಇವ್ರ ಕೈಲಿ ಆಗಲ್ಲ.
ಸರಿ ಸರಿ ಸರಿ.
ರಾಜ್ಯಕ್ಕೆ ಬರ್ಬೇಕಾಗಿರ್ತಕ್ಕಂಥ
ಬನ್ನಿ ಕುಮಾರಣ್ಣ ಅವ್ರು
ಒಂದ್
ತೆರಿಗೆ ಹಣದ ಬಗ್ಗೆ ಕುಮಾರಸ್ವಾಮಿ ಅವರು ಮಾತಾಡಿದಾರ?
ನೋಡ್ ಕಲೀರಿ, ಕುಮಾರಣ್ಣ ಅವ್ರು ನೋಡ್ ಕಲೀರಿ ಅಧಿಕಾರ ಹೆಂಗ್ ಮಾಡ್ತಾರೆ ಅಂತ.
ಪ್ರಶ್ನೆ ಇನ್ನೊಂದು ಹೇಳಿ, ಏನ್ ತಂದಿಲ್ಲ ಕುಮಾರಸ್ವಾಮಿ ಅವರು ರಾಜ್ಯಕ್ಕೆ? ಇನ್ನೊಂದ್ಸಲ ಆ ಪ್ರಶ್ನೆ ನೀವು ವಾಪಸ್ ಹಾಕ್ಬೋದು.
ಒಂದೇ ಒಂದು ಕೈಗಾರಿಕೆ ತಂದಿಲ್ಲ, ಒಂದೇ ಒಂದು ಉದ್ಯೋಗ ತಂದಿಲ್ಲ.
ಹಾ,
ಕಷ್ಟದಲ್ಲಿರ್ತಕ್ಕಂಥ ಮಂಡ್ಯ ಶುಗರ್ ಕಾರ್ಖಾನೆಗೆ ನಾವು ನೂರು ಕೋಟಿ ಕೊಟ್ಟಿದ್ದೀವಿ, ಅವ್ರು ಒಂದ್ ರೂಪಾಯಿ ತಂದಿಲ್ಲ.
ಆರೂವರೆ ಏಳ್ ಸಾವಿರ ಬಸ್ ಕೊಟ್ರು ಮೇಡಮ್. ಮರಾಠಿಗರ ದೌರ್ಜನ್ಯ ಆಗ್ತಿದೆ ಅನ್ನೋಕೆ ಸುವರ್ಣಸೌಧ ಕಟ್ಟಿದ್ರು.
ಭದ್ರಾವತಿ ಉಕ್ಕಿನ ಕಾರ್ಖಾನೆಗೆ ಒಂದು ನಯ ಪೈಸೆ ತಂದಿಲ್ಲ.
ಲಾಟ್ರಿ ನಿಷೇಧ ಮಾಡಿದ್ರು, ಸರಾಯಿ ನಿಷೇಧ ಮಾಡಿದ್ರು,
ಡನ್. ಕೇಳಿ ಕೇಳಿ.
ಇವತ್ತು ರಾಜ್ಯಕ್ಕೆ ಬರ್ಬೇಕಾಗಿದ್ದ
ಎಲ್ಲ ಒಂದ್ ಮಾಡಿದ್ರು.
Correct, you are right, you are right, you are right.
ತೆರಿಗೆ, ರಾಜ್ಯಕ್ಕೆ ಬರ್ಬೇಕಾದ ತೆರಿಗೆ
Kumaraswamy ಅವರು ಒಂದೇ ಒಂದು ಕೈಗಾರಿಕೆ ತಂದಿದ್ದಾರಾ? ಒಂದು ಉದ್ಯಮವನ್ನ, ಒಂದು ಉದ್ಯೋಗವನ್ನ? ಅಲ್ಲ, okay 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 ಆಯ್ತು ಆಯ್ತು.
ಕೈಗಾರಿಕೆ ಕ್ಲಸ್ಟರ್ ನ ಉಪ ಮಾಡ್ತಂದ್ರು madam, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇಲ್ಲ ಇವರು.
ಸಿದ್ದರ ಒಂದ್ ಸೆಕೆಂಡ್,
ಪೆರಿಫೆರಲ್ ರಿಂಗ್ ರೋಡ್ಗೆ ತಾರ್ ಹಾಕಕ್ಕೆ ಇವ್ರ ಹತ್ರ ದುಡ್ಡಿಲ್ಲ ಮೇಡಮ್
ರೇ,
ಯಾರು ಅಶ್ವಿನ್ ಅವರೇ,
ಇವ್ರಿಗೆ.
ಪೆರಿಫಲ್ ring ರೋಡೇ ಇಲ್ಲ, ಎಲ್ಲಿಂದ ಟಾರ್ ಹಾಕೋದು
ಒಂದ್ second Ashwin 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 ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅದ್ ಮಾತ ನಿಮ್ ಮಾಡ್ಬೇಕಲ್ಲ ನೀವು.
ಕರೆಕ್ಟ್.
ಮೇಡಮ್? ಸುಳ್ಳು.
ಕುಮಾರಸ್ವಾಮಿ ಅವರು
ಕುಮಾರಣ್ಣ ತಂದಿದ್ದ ನೀವು
ಜೆಡಿಎಸ್
ರಾಜ್ಯಕ್ಕೆ ಒಂದೇ ಒಂದು
ಮಾಡ್ಬೇಕಲ್ಲ.
ವಕ್ತಾರರು ಸುಳ್ಳನ್ನೇ ಮನೆ ದೇವರಾಗಿ
ಆಯ್ತು.
ಆ ಕುಮಾರಣ್ಣ ಅವರು ತಂದಿರೋ ಯೋಜನೆಗಳಿಗೆ ನೀವು ಮುಂದಕ್ಕೆ ಕಾಸಿಲ್ಲ ನಿಮ್ಮ ಹತ್ರ, ಕಾಸಿಲ್ಲ.
ಮಾಡ್ಕೊಂಡಿದ್ದಾರೆ. ಪೆರಿಫಲ್ ರಿಂಗ್ ರೋಡ್ ಎಲ್ಲಿದೆ ತೋರಿಸ್ಲಿ. ನಾವು ಟಾರಲ್ಲ, ಚಿನ್ನದ ರಸ್ತೆ ಮಾಡ್ತೀವಿ.
ಇವತ್ತು ಮರಾಠಿಗರು ದೌರ್ಜನ್ಯ ಮಾಡ್ತಾರೆ ಅಂತ ಸುವರ್ಣಸೌಧ ಕಟ್ಟಿದ್ರು.
ನಾವು ಕೇಳಿದೀವಿ ದುಡ್ಡು, ಬಜೆಟ್ ಅಲ್ಲಿ ಘೋಷಣೆ ಆಗಿದೆ ಮೂರ್ ಸಾವಿರ ಕೋಟಿ.
ಒಂದ್ ಬಿಲ್ಡಿಂಗ್ ಕಟ್ರಿ, ಒಂದ್ ಫ್ಲೈಓವರ್ ಕಟ್ರಿ, ಒಂದ್ ರಸ್ತೆ ಗುಂಡಿ ಗುಂಡಿ ಮಣ್ಣು ಮುಚ್ಚ ಹಾಕ್ರಿ, ತಾರ್ ಹಾಕ್ರಿ, ನೀರಾವರಿ ಯೋಜನೆ ತಂದ್ರಿ, ಮೇಕೆದಾಟು ಯೋಜನೆ ಎಲ್ರಿ ಹೋಯ್ತು?
ಇವತ್ತಿನ ತನಕ ಪೆರಿಫಲ್ ರಿಂಗ್ ರೋಡ್ಗೆ ಮೂರ್ ಸಾವಿರ ಕೋಟಿ ಹಣ ಬಂದಿಲ್ಲ. ಬರ್ಲಿ, ಚಿನ್ನದ ರಸ್ತೆ ಮಾಡೋಣಂತೆ. ಸುಳ್ಳು ಯಾಕ್ರಿ ಹೇಳ್ಬೇಕು ಮೇಡಮ್? ಸುಳ್ಳು ಯಾಕೆ ಹೇಳ್ಬೇಕು? ಮಾತಾಡ್ಲಿ. ಭದ್ರಾ ಮೇಲ್ದಂಡೆಗೆ ಮೂರ್ ಸಾವಿರ ಕೋಟಿ ಮಾತಾಡ್ಲಿ ಕುಮಾರಸ್ವಾಮಿ.
ಬೆಂಗಳೂರು ಇವತ್ತು ಚೀತು ಅಂತ ಸಿಇಒಗಳು ಕೈಗಾರಿಕೆ ಕೈಗಾರಿಕೋದ್ಯಮಿಗಳ ಹಾಡ್ಕಂತಿದ್ದಾರೆ ನಿಮ್ನ.
ಕೆರೆಕಟ್ಟೆ ಅಭಿವೃದ್ಧಿಗೆ ಮೂರ್ ಸಾವಿರ ಕೋಟಿ ಮಾತಾಡ್ಲಿ. ರಾಯಚೂರಿಗೆ ಏಮ್ಸ್ ಮಾತಾಡ್ಲಿ.
ಅಶ್ವಿನ್ ಅಶ್ವಿನ್ ಒಂದ್ second ಒಂದ್ second
ಇವತ್ತು ದಿನಕ್ಕೂ ನಾಟಕ
ಮೈಸೂರಿಗೆ I I T ಮಾತಾಡ್ಲಿ
ಒಂದ್ second ಒಂದ್ second ಒಂದ್
ಮಾಡ್ಕೊಂಡು ಕೂತಿದ್ದೀರಾ
ಕುಮಾರಸ್ವಾಮಿ ಅವರು.
second Ashwin ಒಂದ್ second Ratan ಒಂದ್ second sir ಒಂದ್
Congress ಅವರು, ನಾಟಕ ಮಾಡ್ತಿದ್ದೀರಾ. ಕುಮಾರಣ್ಣ ಮಾಡಿರೋ ಯೋಜನೆಯಲ್ಲಿ ಒಂದ್ ಪರ್ಸೆಂಟ್ ತನ್ನಿ
ಯಾವ
ಸೆಕೆಂಡ್ ಒಂದ್
ನೀವು.
ಯೋಜನೆ
ಸೆಕೆಂಡ್ ತಡೀರಿ ತಡೀರಿ. ನಮಗ್ ಚಿನ್ನದ ರೋಡ್ ಬೇಡ ಸರ್, ಒಳ್ಳೆ ಟಾರ್ ರೋಡ್ ಕೊಡಿ ಸಾಕು.
ಹಾ, ತಾರ್ ರೋಡ್ ಕೊಡಿ ಸಾಕು.
ಗುಂಡಿ ಮುಚ್ಚಿ ಸಾಕು.
ಮೊನ್ನೆ ಒಂದು I T B T company ಹುಡುಗಿ ಸತ್ತೋದ್ಲು ಪಾಪ,
S, ಎಕ್ಸಾಕ್ಟ್ಲಿ,
ಹಾ
ಬೇಡ.
ಹೆಣ್ಮಗಳು ಅಣ್ಣನ್ ಮುಂದೆ
ಗುಂಡಿ ಮುಚ್ಚಿ ಫಸ್ಟ್
ಇಲ್ಲ ಇಲ್ಲ,
ಹಾ ಕೊಡಿ ಅದಕ್ಕೆ.
ಸತ್ತೋಗ್ಬಿಟ್ಲು.
ಮಾಧ್ಯಮದವರು ಬಹಳ ಜವಾಬ್ದಾರಿಯಿಂದ ಅನೇಕ ಪ್ರಶ್ನೆಗಳನ್ನ ರಾಜ್ಯ ಸರ್ಕಾರನ ಪ್ರಶ್ನೆ ಮಾಡಿದ್ಮೇಲೆ ಒಟ್ಟು ನೂರ ಐವತ್ತೆಂಟು ಕಿಲೋಮೀಟರ್ ವೈಟ್ ಟ್ಯಾಪಿಂಗ್ ಆಗ್ತಾ ಇದೆ.
ನಾರ್ಮಲ್ ರೋಡ್ ಕೊಡಿ. ನೀವು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದೀರಂತ ನಮ್ಮನ್ನ ಹೇಳಿ ಬಾಯಿ ಮುಚ್ಚಿಸ್ಬೇಡಿ, ಸಾಫ್ಟ್ ಮೀಡಿಯಾನ
ನೂರ ಬಾಯಿ ಮುಚ್ಚಿಸ್ತಾ ಇಲ್ಲ.
ಯಾವಾಗ ಆಗ್ತಿದೆ ಸರ್?
ತೋರಿಸ್ಬೇಡಿ. ಕೇಳಿ ನಮ್
ಯಾವಾಗ
ಮೇಡಮ್ ಮೇಡಮ್
ಪ್ರಶ್ನೆ ನಾವು ಮಾಡ್ತೀವಿ.
ಇಡೀ ಬೆಂಗಳೂರಿನ
ಮೇಡಮ್
ಎಪ್ಪತ್ತೈದು ಸಾವಿರ
ನೀವು ಹೊಗಳಿದ್ರು
ಎಲ್ಲ ರೋಡ್ಗಳನ್ನು ಕಿತ್
ಗುಂಡಿ ಇದೆ.
ನಾವು ಮಾಡ್ತೀವಿ, ತೆಗಳಿದ್ರು ನಾವು ನಮ್ ಕೆಲಸ ಮಾಡ್ತೀವಿ.
ಕಿತ್ ಬಿಸಾಕಿದ್ದಾರೆ. ಎಲ್ಲಿ ನೋಡಿದ್ರು.
ಒಂದ್ second ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಮಾಧ್ಯಮದವರು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದೀರಿ, ನಮ್ಮನ್ನ ಎಚ್ಚರಿಸುವ ಕೆಲಸ
ಹಾ.
ಅಲ್ಲಲ್ಲ, ಪ್ರಶ್ನೆ ಮಾಡಿದ್ರಿ ಅಂತ ಹೇಳಿದ್ದೆ.
ಮಾಡ್ತೀರಿ ಅಂತ ಅದೇ ಅದೇ ಪ್ರಶ್ನೆ ಮಾಡ್ತೀರಾ ಅಂತ ಹೇಳ್ತೀರಿ.
ಎಸ್,
ನೀವು ನಮ್ಮನ್ನ ಹೊಗಳಿದ್ರು ನಮ್ ಪ್ರಶ್ನೆ ನಾವು ಮಾಡ್ತೀವಿ, ತೆಗಳಿದ್ರು ಮಾಡ್ತೀವಿ.
ಹೊಗ್ಳುತ್ತಾ ಇಲ್ಲ, ಮಾಡ್ತೀನಿ.
ನಮ್ಗೆ ಚಿನ್ನದ ರೋಡ್ ಬೇಡ ಸರ್, ತಗಡಿಂದು ಬೇಡ, ಒಂದ್ ಟಾರ್ ರೋಡ್ ಕೊಡಿ ಸಾಕು.
ಬೇಡ, ಎಸ್ ಮೇಡಮ್.